ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana, ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ನಮ್ಮ ಕರ್ನಾಟಕ ಸರ್ಕಾರ ಆಗಲಿ ಅಥವಾ ನಮ್ಮ ಕೇಂದ್ರ ಸರ್ಕಾರ ಆಗಲಿ ರೈತರಿಗೆ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ ಅವರ ಅನುಕೂಲಕ್ಕೆ ನಾನಾ ರೀತಿಯ ಯೋಜನೆಗಳನ್ನು ಹೊರಡಿಸ್ತಾ ಇರುತ್ತೆ. ಅಂಥ ಯೋಜನೆಗಳಲ್ಲಿ ಬೆಳೆ ವಿಮೆ ಕೂಡ ಒಂದು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಈ ಒಂದು ಬೆಳೆ ವಿಮೆ ಯೋಜನೆ ಬರುತ್ತೆ. ಈ ಬೆಳೆ ವಿಮೆ ಯೋಜನೆ ಏನಪ್ಪಾ ಅಂತ ಹೇಳಿದ್ರೆ, ಪ್ರಕೃತಿ ವಿಕೋಪಗಳಿಗೆ ಸಿಲುಕಿ ರೈತರ ಯಾವುದೇ ಒಂದು ಬೆಳೆ ನಷ್ಟ ಆದರೆ ಅದಕ್ಕೆ ಸರ್ಕಾರದಿಂದ ಕೆಲವೊಂದಿಷ್ಟು ಹಣ ಸಿಗುತ್ತೆ. ಆ ಒಂದು ಹಣಕ್ಕೆ ಏನು ನಮ್ಮ ಬೆಳೆ ವಿಮೆ ಅಂತ ನಾವು ಹೇಳ್ತೇವೆ. ಸೊ ಹಾಗಾದರೆ ಬೆಳೆ ವಿಮೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾರೆಲ್ಲ ಅರ್ಹರು ಬೆಳೆ ವಿಮೆಯನ್ನು ಮಾಡಲಿಕ್ಕೆ, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಕೊನೆಯ ದಿನಾಂಕ ಯಾವುದು, ಹೀಗೆ ನಾನಾ ರೀತಿಯ ಒಂದು ಮಾಹಿತಿಗಳನ್ನು ಇಂದಿನ ಸಂಚಿಕೆಯಲ್ಲಿ ನಾವು ಪಡೆದುಕೊಳ್ಳೋಣ ವೀಕ್ಷಕರೇ. ನೋಡಿ, ವಿಮೆ ಕಟ್ಟಲು ಕೊನೆಯ ದಿನಾಂಕ ಯಾವುದಪ್ಪ ಅಂತ ಹೇಳಿದರೆ, ಮುಸುಕಿನ ಜೋಳ, ಭತ್ತ, ಜೋಳ, ಸಜ್ಜೆ, ನವಣೆ, ತೊಗರಿ, ಹೆಸರು, ಸೂರ್ಯಕಾಂತಿ, ಎಳ್ಳು, ನೆಲಗಡಲೆ ಅಂದರೆ ಶೇಂಗಾ, ಹತ್ತಿ ಈ ಮೇಲಿನ ಎಲ್ಲ ಬೆಳೆಗಳಿಗೆ ಇದೇ ತಿಂಗಳು 31/7/2024 ಅಂದರೆ ಜುಲೈ 30ರ ಒಳಗಾಗಿ ರೈತರು ವಿಮೆಯನ್ನು ಮಾಡಿಸಿಕೊಳ್ಳಬೇಕು. ಹೆಸರು ಬೆಳೆಗೆ 15/7/2024 ವಿಮಾ ಕಟ್ಟುವ ಕೊನೆ ದಿನ. ಸೂರ್ಯಕಾಂತಿ ಬೆಳೆಗೆ 16/7/2024ರ ಮೊದಲು ಬೆಳೆ ವಿಮೆಯನ್ನು ಮಾಡಿಸಿಕೊಳ್ಬೇಕು ವೀಕ್ಷಕರೇ. ತೋಟಗಾರಿಕಾ ಬೆಳೆಗಳಾದ ದ್ರಾಕ್ಷಿ, ದಾಳಿಂಬೆ, ಮಾವು ಹಾಗೂ ಹಸಿಮೆಣಸಿನಕಾಯಿ ಬೆಳೆಗಳಿಗೆ ಬೆಳೆ ವಿಮೆ ಪಾವತಿಸಲು ಜುಲೈ 31 ಅಂದರೆ ಇದೇ ತಿಂಗಳ 31ರವರೆಗೆ ಅವಕಾಶವನ್ನು ನೀಡಲಾಗಿದೆ. ಇದು ಪ್ರತಿ ವರ್ಷನೂ ಇರುತ್ತೆ, ಇಂತಿಷ್ಟು ಈ ಒಂದು ಸಮಯದಲ್ಲಿ ಅಂತ ಇರುತ್ತೆ ವೀಕ್ಷಕರೇ. ಆ ಸಮಯದಲ್ಲಿ ನೀವು ಇದನ್ನು ಮಾಡಿಕೊಂಡು ಅದರ ಒಂದು ಪ್ರಯೋಜನ ನೀವು ಪಡ್ಕೊಳ್ಬಹುದಾಗಿದೆ. ಬೆಳೆಗಳನ್ನು ಆಯಾ ತಾಲೂಕಿಗೆ ವಿಂಗಡಣೆಯನ್ನು ಮಾಡಿ ಕೊಡ್ತಾರೆ. ನೋಡಿ ವೀಕ್ಷಕರೇ, ಕ್ರಾಪ್ ಇನ್ಶೂರೆನ್ಸ್ ಅಥವಾ ಬೆಳೆ ವಿಮೆಯನ್ನು ಮಾಡಿಸಲಿಕ್ಕೆ ಯಾವೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನು ಇವತ್ತಿನ ಸಂಜೆ ಈಗ ನಾನು ನಿಮಗೆ ಹೇಳ್ತೇನೆ. ಜಮೀನಿನ ಪಹಣಿ, ಯಾರ ಒಂದು ಹೆಸರಿನ ಮೇಲೆ ನಿಮ್ಮ ಜಮೀನಿದೆ ಅವರ ಒಂದು ಪಹಣಿ ಪತ್ರಿಕೆ ಅಂದರೆ RTC ಅಥವಾ ರೆಕಾರ್ಡ್ ಥರ ಅಂತ ನಾವು ಹೇಳ್ತೇವೆ, ಅದನ್ನು ನೀವು ಒಯ್ದು ಕೊಡಬೇಕು. ಮತ್ತು ಅದೇ ಒಂದು ಹೆಸರಿನ ಅವರದ್ದೇ ಪಹಣಿಯಲ್ಲಿ ಯಾರ್ದು ಹೆಸರಿದೆ ಅದೇ ಹೆಸರಿನ ಆಧಾರ್ ಕಾರ್ಡ್ ಒಂದು ಬೇಕು. ಹಾಗೆ ಕೂಡ ಅದೇ ಹೆಸರಿನ ಬ್ಯಾಂಕ್ ಪಾಸ್ಬುಕ್ಕಿನ ಅವಶ್ಯಕತೆ ನಮಗೆ ಇರುತ್ತೆ. ಈ ಎಲ್ಲ ಏನು ಡಾಕ್ಯುಮೆಂಟ್ಸ್ಗಳನ್ನು, ದಾಖಲಾತಿಗಳನ್ನು ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರದ CSC ಕೇಂದ್ರಗಳಲ್ಲಿ ಅಥವಾ ಗ್ರಾಮ ಒನ್ ಕೇಂದ್ರಗಳಲ್ಲಿ ನೀವು ಇದನ್ನು ಒಯ್ದು ಅರ್ಜಿಯನ್ನು ಆನ್ಲೈನ್ ಮೂಲಕ ನೀವು ಸಲ್ಲಿಸಬೇಕಾಗುತ್ತದೆ. ಇದಿಷ್ಟಾಯಿತು ವೀಕ್ಷಕರೇ, ಬೆಳೆ ವಿಮೆಯನ್ನು ಯಾವ ರೀತಿಯಾಗಿ ನಾವು ಪಡೆದುಕೊಳ್ಳಬೇಕು ಅನ್ನೋದನ್ನು. ದಯವಿಟ್ಟು ನೀವು ಈ ಒಂದು ವಿಮೆಯ ಒಂದು ಸದುಪಯೋಗನ ಪಡೆದುಕೊಂಡು ನಿಮ್ಮ ಒಂದು ವೇಳೆ ನಿಮಗೆ ನಿಮ್ಮ ಕೃಷಿಯಲ್ಲಿ ನಿಮ್ಮ ಬೆಳೆಯಲ್ಲಿ ಯಾವುದೇ ಒಂದು ನಷ್ಟ ಉಂಟಾದರೆ ಇದರ ಒಂದು ಉಪಯೋಗವನ್ನು ನೀವು ಪಡೆದುಕೊಳ್ಳಿ ವೀಕ್ಷಕರೇ. ಸೊ ಇನ್ನು ನಾನಾ ರೀತಿಯ ಯೋಜನೆಗಳನ್ನು ನಮ್ಮ ಸರ್ಕಾರ ರೈತರಿಗೆ ಹೊರಡಿಸ್ತಾ ಇರುತ್ತೆ. ಆದರೆ ಎಲ್ಲದರ ಬಗ್ಗೆ ಮಾಹಿತಿಯನ್ನು ನಾವು ಮುಂದಿನ ದಿನಗಳಲ್ಲಿ ನೀಡಲಿಕ್ಕೆ ಪ್ರಯತ್ನನ ಮಾಡ್ತೇವೆ. ಹಾಗಾಗಿ ಇನ್ನೂವರೆಗೆ ನೀವು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.